Hi friends, Koushik Vision Guard ಕಡೆಯಿಂದ ಇವತ್ತು ನಮ್ಮ ವರ್ಕ್ ಇದ್ದಿದ್ದೇನಪ್ಪ ಅಂದರೆ ಸೋಲಾರ್ ಸರ್ವೀಸಸ್ಸು. ನೋಡ್ತಿರ್ಬೋದು ನೀವು ಸೋಲಾರೆಲ್ಲ ಎಷ್ಟು ಸಿಲ್ಟು ಫಾರ್ಮ್ ಆಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಹುಡುಗ ಸಂಜಯ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಿದ್ದಾನೆ. ಟ್ಯೂಬ್ಸ್ ಎಲ್ಲ ಟ್ಯಾಂಕೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಮ್ಮ ಪ್ರತಿಯೊಂದು ಎ ಟು ಝೆಡ್ ಸರ್ವಿಸ್ ಮಾಡಿಕೊಡ್ತೀವಿ. ಸೋಲಾರೆಲ್ಲ ಬರೀ ಟ್ಯೂಬ್ ಮಾತ್ರ ಟ್ಯೂಬ್ ಮಾತ್ರ ಅಲ್ಲ, ಟ್ಯೂಬ್ಗೆಲ್ಲ ಆಸಿಡ್ ಹಾಕಿ ನೀಟಾಗಿ ಕ್ಲೀನ್ ಮಾಡಿ ಡ್ರಮ್ಮೆಲ್ಲ ನೀಟಾಗಿ ನೋಡ್ತಿರ್ಬೋದು ಎಷ್ಟು ಸಿಲ್ಟು ಫಾರ್ಮ್ ಆಗಿದೆ ಅಂತ. ಫಸ್ಟ್ ಒಂದು ಬೆಮಲ್ ನಗರಲ್ಲಿ ಸರ್ವಿಸ್ ಮುಗಿಸ್ಕೊಂಡು ನಮ್ದು ಇವತ್ತು ಇದ್ದಿದ್ದು ಟೋಟಲ್ ಮೂರು ಸೋಲಾರ್ ಸರ್ವಿಸ್ ಇತ್ತು. ಒಂದು ಬೆಮಲ್ ನಗರು, ಇನ್ನೊಂದು ವಿ ಕೋಟೆ. ನೋಡಿ ನೆಕ್ಸ್ಟ್ ವಿ ಕೋಟೆಗೆ ಬಂದರೆ ವಿ ಕೋಟೆ ಬಿಟ್ಟು ಐದು ಕಿಲೋಮೀಟ್ರ್ ಆಚೆ ಇದು. ಅಲ್ಲಿ ಬಂದು ಇಲ್ಲಿ ನೀಟಾಗಿ ಡಿಸ್ಕೇಲಿಂಗ್ ಮಾಡಿಕೊಂಡು ಫೈವ್ ಇಯರ್ಸ್ ಏನೋ ಆಗಿತ್ತಂತ, ಫೈವ್ ಇಯರ್ಸ್ ಇಲ್ಲ ಒಂದು ತ್ರೀ ಇಯರ್ಸ್ ಏನೋ ಆಗಿರ್ಬೋದು ಸೋಲಾರ್ ಹಾಕಿದ್ದು. ಫಸ್ಟ್ ಒಂದು ಸಲ ಮಾಡಿದ್ರಿ, ಇವಾಗ ಮತ್ತೆ ರಿಪೀಟ್ ಮಾಡಿ ನೋಡ್ತಿರ್ಬೋದು ಯಾವ ಥರ ಫಾರ್ಮ್ ಆಗಿದೆ ಇದರಲ್ಲೂ ಅಂತ ಹೇಳ್ಬಿಟ್ಟು. ನೀಟಾಗಿ ಆಸಿಡೆಲ್ಲ ಹಾಕಿ ಟ್ಯೂಬ್ಸ್ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ರೆಡಿ ಮಾಡಿಕೊಟ್ಟು ಅದಾದಮೇಲೆ ನೆಕ್ಸ್ಟ್ ಬಿಲ್ಡಿಂಗ್ ಹತ್ರ ಬಂದರೆ ವಿ ಕೋಟೆದಲ್ಲೇ ಪಕ್ಕದ ಮನೆಯೇ ಇದು ನಾವು ಹಾಕಿರೋದೇ. ಅಲ್ಲಿ ಫಸ್ಟ್ ನೋಡಿ ಅಲ್ಲಿ ಮಾಡಿದ್ದು ಸರ್ವಿಸ್ ಅಲ್ಲಿ ಮಾಡಿಕೊಂಡು ಆ ಮನೆ ಕಾಣಿಸ್ತಿದೆಯಲ್ಲ ಆ ಮನೆಯಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದು. ಈ ಸೋಲಾರಲ್ಲಂತೂ ತುಂಬ ಅಂದರೆ ತುಂಬ ಸಿಲ್ಟ್ ಬ್ಲ್ಯಾಕ್ ಆಗಿತ್ತು. ಅದನ್ನು ನಿಮಗೆ ನೀಟಾಗಿ ತೋರ್ಸೋಕ್ಕೆ ವೀಡಿಯೋ ಮಾಡೋದಕ್ಕಾಗಿಲ್ಲ. ಆದ್ರೂ ನೀಟಾಗಿ ಅಚ್ಚುಕಟ್ಟಾಗಿ ಮುಗಿಸ್ಕೊಂಡು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತೊಗೊಂಡು ನಾವು ಅಲ್ಲಿಂದ ಹೊರಟಿದ್ದೆ ಬಂಗಾರಪೇಟೆ ಕಡೆಗೆ. ಕಾಂಟ್ಯಾಕ್ಟ್ ಮಾಡಿ ಯಾವುದೇ ಥರ ಸೋಲಾರ್ ಇದ್ದರೂ ಸರ್ವಿಸ್ ಮಾಡಿಕೊಡ್ತೀವಿ.